ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಕಾಂತಾರ ಚಿತ್ರ ಫ್ರೆಂಡ್, ಕರ್ನಾಟಕದಲ್ಲಿ ಒಳ್ಳೆ ಉತ್ತಮವಾದಂಥ ರೆಸ್ಪಾನ್ಸ್ ಪಡೀತಿರುವಂಥ ಚಿತ್ರ ಕಾಂತಾರ ಅಂತಲೇ ಹೇಳ್ಬೋದು. ಕರ್ನಾಟಕ ಒಂದೇ ಅಂತಲ್ಲ, ಇಡೀ ನಮ್ಮ ಇಂಡಿಯಾದಲ್ಲೇ ಬಿಗ್ಗೆಸ್ಟ್ ನಮ್ಮ ಕನ್ನಡ ಚಿತ್ರ ಆ, ಓಡ್ತಾ ಇದೆ ಅಂದರೆ ಅದು ಆ, ಖುಷಿ ಪಡುವಂಥ ವಿಷಯನೇ ಅಂತ ಹೇಳ್ಬೋದು. ಫ್ರೆಂಡು, ಈಗ ಕಾಂತಾರ ಚಿತ್ರ ನಿಜವಾಗ್ಲೂ ನಮ್ಮ ಇಂಡಿಯಾದಲ್ಲೇ ಬಿಗ್ಗೆಸ್ಟ್ ಚಿತ್ರ ಅಂತಲೇ ಹೇಳ್ಬೋದು. ಆ, ನಮ್ಮ ಕರ್ನಾಟಕ ಹೆಮ್ಮೆಯ ಚಿತ್ರ ಅಂತಲೇ ಕಾಂತಾರ ಹೇಳ್ಬೋದು. ಫ್ರೆಂಡ್, ಇದು ಟೋಟಲ್ ನಾವು ತಿಳಿಸೋ ಪ್ರಕಾರ ಸುಮಾರು ನಮ್ಮ ಇಂಡಿಯಾದಲ್ಲಿ ಐನೂರ ಹತ್ತು ಕೋಟಿ ಕಲೆಕ್ಷನ್ ಮಾಡಿದೆ ಇದು. ಇವತ್ತು ಶನಿವಾರ ಐನೂರ ಹತ್ತು ಕೋಟಿ ಕಲೆಕ್ಷನ್ ಮಾಡಿದೆ ಕಾಂತಾರ ಚಿತ್ರ. ಆ, ನಮ್ಮ ಕರ್ನಾಟಕದಲ್ಲೇ ಸುಮಾರು ಇದು ನೂರ ಹತ್ತು ಕೋಟಿ ಕಲೆಕ್ಷನ್ ಮಾಡಿರುವಂಥ ಚಿತ್ರ ಏಕೈಕ ಈ ವರ್ಷದಲ್ಲಿ ನಮ್ಮ ಕರ್ನಾಟಕದ ಬಿಗ್ಗೆಸ್ಟ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ನೂರ ಹತ್ತು ಕೋಟಿ ಮುನ್ನುಗ್ತಾ ಇದೆ. ಈಗಲೂ ಎರಡನೇ ವಾರ ಆದರೂ ಸಹ ಥಿಯೇಟ್ರುಗಳು ಹೌಸ್ಫುಲ್ ಕಾಣ್ತಾ ಇದೆ. ಇವತ್ತು ಭಾನುವಾರ, ಇವತ್ತು ಸಹ ಸುಮಾರು ಥಿಯೇಟ್ರುಗಳು ಹೌಸ್ಫುಲ್ ಕಾಣ್ತಾ ಇದ್ದಾವೆ ಕಾಂತಾರ ಚಿತ್ರದಲ್ಲಿ. ಅದರಲ್ಲೂ ಹೊರಗಡೆಯಲ್ಲಿ ತುಂಬ ತುಂಬ ಹೈ ಲೆವೆಲ್ ಓಡ್ತಾ ಇದೆ ಅಂತ ಹೇಳ್ಬೋದು. ನಮ್ಮ ಕನ್ನಡಕ್ಕಿಂತ ಹಿಂದಿ ಬೆಲ್ಟ್ನಲ್ಲಿ ಸಿಕ್ಕಾಪಟ್ಟೆ ಆ, ಓಡ್ತಾ ಇದೆ. ಹಿಂದಿ ಬೆಲ್ಟಲ್ಲಿ ಸಹ ಚಿತ್ರ ಚೆನ್ನಾಗಿ ಹೋಗ್ತಾ ಇದೆ. ಫ್ರೆಂಡ್, ಅಲ್ಲಿ ಕನ್ನಡ ವರ್ಷನೂ ಸುಮಾರು ಒಂದು ಹತ್ತು ಥಿಯೇಟ್ರಿಂದ ಹನ್ನೆರಡು ಥಿಯೇಟ್ರ್ ಕನ್ನಡದಲ್ಲೇ ರಿಲೀಸ್ ಮಾಡಿದ್ದಾರೆ. ಆ, ಮಹಾರಾಷ್ಟ್ರ ಪುಣೆದಲ್ಲಿ ಏನಾಯಿತು, ಅಲ್ಲಿ ಹಿಂದಿ ವರ್ಷನಲ್ಲೇ ಸುಮಾರು ಥಿಯೇಟ್ರಲ್ಲಿ ರಿಲೀಸ್ ಮಾಡಿ ಅಲ್ಲೂ ಸಹ ಹೌಸ್ಫುಲ್, ಕನ್ನಡ ಚಿತ್ರನೂ ಸಹ ಹೌಸ್ಫುಲ್ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಆ, ಕನ್ನಡ ಚಿತ್ರ ಕನ್ನಡ ಭಾಷೆ ಬಿಟ್ಟರೂ ಸಹ ಅಲ್ಲೂ ಹೌಸ್ಫುಲ್ ಕಾಣ್ತಾ ಇದೆ. ಮತ್ತು ಹಿಂದಿ ಬೆಲ್ಟ್ನಲ್ಲಿ ಏನು ನಮ್ಮ ಕರ್ನಾಟಕದ ಹಿಂದಿ ಬೆಲ್ಟ್ ಏನು ಕಲೆಕ್ಷನ್ನು ತುಂಬ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಈಗ ವಿಡಿಯೋ ಮಾಡೋರು ಒಂದೊಂದು ಪಾಸಿಟಿವ್ ಕೊಡ್ತಾ ಇದ್ದಾರೆ, ಏನೇನೋ ಹೇಳ್ತಾ ಇದ್ದಾರೆ. ಬಟ್ ಅವೆಲ್ಲ ಮುನ್ನುಗ್ತಿರುವಂಥ ಚಿತ್ರ ಅಂತಲೇ ಹೇಳ್ಬೋದು. ನಿಜ ಕಾಂತಾರ ನಮಗೆ ಹೇಳಬೇಕು, ಅಷ್ಟು ಹೆಸರು ಮಾಡಿಕೊಡ್ತಾ ಇದೆ. ಕೆ ಜಿ ಎಫ್ ನಂತರನೇ ಕಾಂತಾರನೇ ಹೆಸರು ಕೊಡ್ತಾ ಇರೋದು ಕರ್ನಾಟಕ ಚಿತ್ರ ಅಂತಲೇ ಹೇಳ್ಬೋದು. ರಿಷಬ್ ಶೆಟ್ಟಿ ಅಷ್ಟು ಡೈರೆಕ್ಷನ್ ಆಗಿರ್ಬೋದು, ಅವ್ರ ಆ್ಯಕ್ಟಿಂಗ್ ಆಗಿರ್ಬೋದು, ಹೀರೋಯಿನ್ ಆ್ಯಕ್ಟಿಂಗ್ ಆಗಿರ್ಬೋದು, ಅವರು ಚೆನ್ನಾಗಿ ಮಾಡಿದ್ರು. ಕೇಳಿ ಪಿಕ್ಚರ್ ವರ್ಣನೆ ಮಾಡೋಕ್ಕಿಂತ ನೀವು ಕಣ್ಣಾರೆ ನೋಡಿ ಅದನ್ನು ತುಂಬಿಸ್ಕೋಬೇಕು. ನಿಜ ಅಷ್ಟು ಚೆನ್ನಾಗಿದೆ. ನೋಡಿ, ಈಗ ಹಿಂದಿ ಕಲೆಕ್ಷನ್ ಎಷ್ಟಾಗಿದೆ ಅಂತ ನಾವು ನೋಡೋದಾದರೆ, ನೋಡಿ ಹಿಂದಿಯಲ್ಲಿ ಸುಮಾರು ನೂರ ಇಪ್ಪ ಹದಿನೇ ಹದಿನೇಳು ಕೋಟಿ ನೂರ ಹದಿನೇಳು ಕೋಟಿ ಕಲೆಕ್ಷನ್ ಆಗಿದೆ ಅಂತ ಹಿಂದಿಯಲ್ಲಿ. ಪರಭಾಷೆ ಹಿಂದಿ. ನೋಡಿ, ನಮ್ಮ ಕನ್ನಡ ಚಿತ್ರ ಅಲ್ಲಿ ಹಿಂದಿಯಲ್ಲಿ ಭಾಷೆ ಎಲ್ಲ ಡಬ್ಬ ಸೇರ್ಕೊಂಡು ಟೋಟಲ್ ನೂರ ಹದಿನೈದು ಕೋಟಿ ಕಲೆಕ್ಷನ್ ಆಗಿದೆ. ನಮ್ಮ ಕರ್ನಾಟಕಕ್ಕಿಂತ ಜಾಸ್ತಿ ಹಿಂದಿಯಲ್ಲೇ ಕಲೆಕ್ಷನ್ ಆಗಿದೆ ಅಂತೆ. ಇದು ಖುಷಿ ಪಡುವಂಥನೇ ವಿಷಯ ಅಂತಲೇ ಹೇಳ್ಬೋದು. ತುಂಬ ಅದ್ಭುತವಾದಂಥ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಭಾಷೆ ಬೇರೆ ಕಡೆ ಓಡಿ ದುಡ್ಡು ಮಾಡ್ತೈತೆ ಅಂದರೆ ಅದು ನಿಜವಾಗ್ಲೂ ಒಂದು ಗ್ರೇಟ್ ಅಂತ ಹೇಳ್ಬೋದು. ಇದು ಎಲ್ಲ ಒಂಬಳೆ ಬ್ಯಾನರ್ಸ್ಗೆ ಸೇರಬೇಕು. ಯಾಕೆಂದರೆ ಅಷ್ಟು ಇವರು ಪ್ರೊಡಕ್ಷನಲ್ಲಿ ಬಂಡವಾಳ ಹಾಕಿ, ನೂರ ಇಪ್ಪತ್ತೈದು ಕೋಟಿ ಬಂಡವಾಳ ಹಾಕಿ, ಧೈರ್ಯ ಮಾಡಿ ಎಲ್ಲ ಕಡೆ ಬಿಡುಗಡೆ ಮಾಡಿ ಯಶಸ್ಸು ಕಾಣ್ತಿರುವಂಥ ಚಿತ್ರ ಅಂತ ಹೇಳ್ಬೋದು. ಸಾವಿರ ಕೋಟಿ ಅಲ್ಲ, ಒಂದೂವರೆ ಸಾವಿರ ಕೋಟಿ ಕಲೆಕ್ಷನ್ ಆಗಲಿ ಅಂತ ನಾವು ಹಾರೈಸ್ತೀವಿ ನಿಜಲ್ಲೂ. ಯಾಕಂದರೆ ನಮ್ಮ ಕನ್ನಡ ಚಿತ್ರ ಯಾರೇ ಹೀರೋ ಆಗಿರ್ಬೋದು, ಯಾರೇ ಹೀರೋ ಆಗಿರ್ಬೋದು, ಬಟ್ ಚಿತ್ರ ತುಂಬ ಅದು ಯಾರೇ ನೋಡಿದ್ರು ಚಿತ್ರ ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ. ಅದ್ಭುತವಾದ ಚಿತ್ರ ಇದೆ. ಆ ಫ್ರೆಂಡ್, ನೀವು ಸಹ ನೋಡ್ದಿಲ್ದವ್ರು ದಯವಿಟ್ಟು ಚಿತ್ರ ನೋಡಿ. ಯಾವುದೇ ನೋಡ್ತೀರ, ಬಟ್ ಇಂಥ ಚಿತ್ರ ನೋಡಿ. ನಿಜವೂ ಒಂದು ಎಷ್ಟು ಚೆನ್ನಾಗಿದೆ ಅಂತ ಆ್ಯಕ್ಟಿಂಗ್ ನೋಡಿದ್ರೆ ನಾವು ಕಣ್ಣು ತುಂಬ್ಕೋಬೇಕು. ಅದು ಸೆಟ್ ಹಾಕಿರೋದಾಗಿರ್ಬೋದು, ಅದು ಇದಾಗಿರ್ಬೋದು, ಪ್ರತಿಯೊಂದು ಎಲ್ಲ ಮ್ಯೂಸಿಕ್ ಆಗಿರ್ಬೋದು, ಎಲ್ಲ ಬ್ಯಾಕ್ಗ್ರೌಂಡ್ ಎಲ್ಲ ಸೂಪರಾಗಿದೆ ಚಿತ್ರ. ರಿಷಬ್ ಶೆಟ್ಟಿ ಅವರು ಎರಡನೇ ವಾರ ಮುನ್ನುಗ್ತಾ ಇದೆ. ಯಾವುದೇ ಥಿಯೇಟ್ರಿಂದ ಇನ್ನೂ ಕಿತ್ಕೊಂಡು ಹೋಗಿಲ್ಲ ಚಿತ್ರ, ಇನ್ನೂ ಜಾಸ್ತಿ ಆಯ್ತಾ ಇದ್ದಾವೆ. ಈ ಚಿತ್ರ ಇನ್ನೂ ಜಾಸ್ತಿ ಆಯ್ತದೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಈ ಸದ್ಯದಲ್ಲೇ ಕನ್ನಡದಲ್ಲೇ ನೂರು ಚಿಲ್ಲರೆ ಮೇಲೆ ದಾಟಿದೆ, ಹಿಂದಿಯಲ್ಲೂ ಸಹ ನೂರ ಹದಿನೈದು ಕೋಟಿ ಮೇಲೆ ದಾಟಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಕನ್ನಡಕ್ಕಿಂತ ಕಲೆಕ್ಷನ್ ಅಲ್ಲಿ ಜಾಸ್ತಿ ಆಗಿದೆ, ಕರ್ನಾಟಕದಿಂದ ಹಿಂದಿಯಲ್ಲೇ ಜಾಸ್ತಿ ಆಗಿದೆ. ನೆಕ್ಸ್ಟ್ ಇಂಡಿಯಾದಲ್ಲಿ ನಿಮಗೆ ತಮಿಳು, ತೆಲುಗು, ಕೇರಳದಲ್ಲಿ ಇದು ಎಷ್ಟು ಕಲೆಕ್ಷನ್ ಆಗಿದೆ, ಬಾಕ್ಸ್ ಆಫ್ ಕಲೆಕ್ಷನ್ ಅಂತ ನಾವು ತಿಳ್ಕೊಳ್ಳೋಣ ಫ್ರೆಂಡ್. ಇನ್ನು ಕಾಂತಾರ ಚಿತ್ರ ನೋಡಿಲ್ದಂಥವ್ರು ನಮ್ಮ ಕರ್ನಾಟಕದಲ್ಲಿ ನೋಡಿ. ಚಿತ್ರ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ. ಸಾವಿರ ಕೋಟಿ ಮುನ್ಸೂಚನೆ ಅಂತೂ ಕಾಣ್ತಾ ಇದೆ. ಸಾವಿರ ಕೋಟಿ ದಾಟುವ ಮುನ್ಸೂಚನೆ ಈ ಕಾಂತಾರ ಚಿತ್ರ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ.